ನಮಸ್ಕಾರ ಸ್ನೇಹಿತರೆ, ಭಾರತದ ಲೋಕಸಭಾ ಚುನಾವಣೆ ಇರುವುದರಿಂದ ಬೇಸಿಗೆಯಲ್ಲಿ ಅತಿ ಹೆಚ್ಚು ಉಷ್ಣತೆ ಇರುವ ಕಾರಣ ಮತದಾನದಲ್ಲಿ ಪಾಲ್ಗೊಳ್ಳುವ ಸಾರ್ವಜನಿಕರಿಗೆ ಉಷ್ಣತೆಯಿಂದಾಗುವ ತೊಂದರೆ ಕಡಿಮೆ ಮಾಡಲು ಕೆಲವು ಸಲಹೆಗಳು. ಮತದಾನಕ್ಕೆ ತೆರಳುವಾಗ ಸಡಿಲವಾದ ಹತ್ತಿ ಬಟ್ಟೆಗಳನ್ನು ಧರಿಸುವುದು ಉತ್ತಮ. ನೆರಳಿನಲ್ಲಿಯೇ ನಿಲ್ಲಿರಿ. ಮತಗಟ್ಟೆಗಳಲ್ಲಿ ಸರದಿಯಲ್ಲಿ ನಿಲ್ಲುವಾಗ ಬಾಯಾರಿಕೆ ಆಗದಿದ್ದರೂ ಕೂಡ ಆಗಾಗ ನೀರು ಕುಡಿಯುತ್ತಿರಿ. ಮತಗಟ್ಟೆಯಲ್ಲಿ ಕುಡಿಯುವ ನೀರು ಲಭ್ಯವಿದ್ದು ಕೇಳಿ ಪಡೆಯಿರಿ. ಬಾಯಿ ಒಣಗುವುದು, ವಿಪರೀತ ಸುಸ್ತಾಗುವುದು, ಕಣ್ಣು ಮಂಜಾಗುವುದು, ತಲೆ ಸುತ್ತು ಬರುವುದು, ವಾಕರಿಕೆ ಇತ್ಯಾದಿ ಲಕ್ಷಣಗಳಿದ್ದಾಗ ತುರ್ತು ಸೇವೆ ಪಡೆಯಿರಿ. ಉಷ್ಣ ಹವೆಯಿಂದ ಹಿರಿಯ ನಾಗರಿಕರು, ಗರ್ಭಿಣಿಯರು, ವಿಕಲಚೇತನರು, ಹೃದಯ ಸಂಬಂಧಿ ಸಮಸ್ಯೆ ಅಥವಾ ಬಿ ಪಿಯಿಂದ ಬಳಲುವ ಬಳಲುತ್ತಿರುವ ರೋಗಿಗಳಿಗೆ ಹೆಚ್ಚು ಸಮಸ್ಯೆಯಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಆದಷ್ಟು ಬೇಗ ಮತದಾನ ಮಾಡಲು ಪ್ರಾಶಸ್ತ್ಯ ನೀಡಿ. ಮಧ್ಯಾಹ್ನ ಹನ್ನೆರಡರಿಂದ ಮೂರು ಗಂಟೆಯವರೆಗೆ ಮತಗಟ್ಟೆಗೆ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುವುದನ್ನು ತಪ್ಪಿಸಿ. ಬಿಗಿಯಾದ ಗಾಢವಾದ ಉಡುಪನ್ನು ಧರಿಸಬೇಡಿ. ದೇಹದ ನೀರಿನ ಅಂಶಗಳನ್ನು ಕಡಿಮೆ ಮಾಡುವ ಪಾನೀಯಗಳಾದ ಚಹಾ, ಕಾಫಿ, ಮದ್ಯಗಳನ್ನು ಸೇವಿಸಬಾರದು. ಮತಗಟ್ಟೆ ಹೊರಗೆ ನಿಲುಗಡೆ ಮಾಡಿದ ವಾಹನದಲ್ಲಿ ಮಕ್ಕಳನ್ನು ಅಥವಾ ಸಾಕು ಪ್ರಾಣಿಗಳನ್ನು ಬಿಡಬೇಡಿ. ನಿಮ್ಮ ಮತಗಟ್ಟೆಯ ಬಿ ಎಲ್ ಒರವರು ನೀಡಿದ ಗುರುತು ಚೀಟಿ ಹಾಗೂ voter I D, Aadhaar card ತಪ್ಪದೆ ತೆಗೆದುಕೊಂಡು ಹೋಗಿ. ಮತಗಟ್ಟೆ ಒಳಗೆ ಮೊಬೈಲ್ ನಿಷೇಧಿಸಲಾಗಿದೆ. ನನ್ನ ವಿಡಿಯೋ ಮಾಹಿತಿ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.